Nayana Bhargava news ಮುಖ್ಯಾಂಶಗಳು. ನೇಹಾ ಹಿರೇಮಠ ಹತ್ಯೆ ಎಲ್ಲ ಆಯಾಮದಲ್ಲಿ ತನಿಖೆಯಾಗಬೇಕು. ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ. ಮಂಗಳವಾರ ಮುದ್ದೇಬಿಹಾಳ ಅರ್ಧ ದಿನ ಬಂದ್ಗೆ ಕರೆ. ನೇಹಾ ಹಿರೇಮಠ ಶ್ರದ್ಧಾಂಜಲಿ ಸಭೆ ಹಾಗೂ ಹಿಂದೂ ಪರಿವಾರ ಜಾಗೃತಿ ಸಭೆ. ವಾರ್ತೆಗಳ ವಿವರ. ಹುಬ್ಬಳ್ಳಿಯ ಎಂಸಿಎ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಹತ್ಯೆ ಹಿನ್ನೆಲೆ ಪಟ್ಟಣದಲ್ಲಿ ಮಂಗಳವಾರ ಸ್ವಯಂ ಪ್ರೇರಿತವಾಗಿ ಎಲ್ಲ ವ್ಯಾಪಾರಸ್ಥರು ಅಂಗಡಿ ಮುಂಗಟ್ಟುಗಳನ್ನು ಅರ್ಧ ದಿನ ಬಂದ್ ಮಾಡಿ ಶ್ರೀ ರಾಘವೇಂದ್ರ ಮಠದಲ್ಲಿ ನೇಹಾ ಹಿರೇಮಠ ಶ್ರದ್ಧಾಂಜಲಿ ಸಭೆ ಹಾಗೂ ಹಿಂದೂ ಪರಿವಾರ ಜಾಗೃತಿ ಸಭೆಯಲ್ಲಿ ಪಟ್ಟಣದ ಎಲ್ಲ ವ್ಯಾಪಾರಸ್ಥರು, ಹಿಂದೂ ಪರಿವಾರದ ಸದಸ್ಯರು ಭಾಗವಹಿಸಬೇಕು ಎಂದು ಬಿಜೆಪಿ ರಾಜ್ಯ ರೈತ ಮೋರ್ಚಾ ಅಧ್ಯಕ್ಷ ಮಾಜಿ ಶಾಸಕ ಎಎಸ್ ಪಾಟೀಲ್ ಮುದ್ದೇಬಿಹಾಳ್ ನಾಗರಿಕರಲ್ಲಿ ಮನವಿಯನ್ನ ಮಾಡಿಕೊಂಡರು. ಅವರು ಸೋಮವಾರ ಪಟ್ಟಣದ ಶ್ರೀ ಖಾಸ್ಗತೇಶ್ವರ ಮಠದಲ್ಲಿ ಹಿಂದೂಪರ ಸಂಘಟನೆ ಹಾಗೂ ಬಜಾರ್ ವ್ಯಾಪಾರಸ್ಥರು ಏರ್ಪಡಿಸಿದ್ದ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದರು. ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆಯವರೆಗೆ ಸಭೆ ನಡೆಯಲಿದ್ದು, ಹತ್ಯೆಯಾದ ನೇಹಾ ಹಿರೇಮಠ ಶ್ರದ್ಧಾಂಜಲಿ ಅರ್ಪಿಸಿ ಹಿಂದೂ ಸಮಾಜದ ಜಾಗೃತಿ ಮೂಡಿಸುವ ಸಭೆಯನ್ನ ನಡೆಸಲಾಗುತ್ತದೆ. ಹೀಗಾಗಿ ಎಲ್ಲ ವ್ಯಾಪಾರಸ್ಥರು ಸ್ವಯಂ ಪ್ರೇರಿತವಾಗಿ ಅಂಗಡಿಗಳನ್ನ ಸಭೆ ಮುಗಿಯುವವರೆಗೆ ಬಂದ್ ಮಾಡಿ ಸಭೆಯಲ್ಲಿ ಪಾಲ್ಗೊಳ್ಳಬೇಕು. ಇದು ರಾಜಕೀಯ ಸಭೆಯಲ್ಲ ಎಂದ ಅವರು, ನೇಹಾ ಹಿರೇಮಠ ಹತ್ಯೆಯನ್ನ ಎಲ್ಲ ಆಯಾಮಗಳಲ್ಲಿ ತನಿಖೆ ಮಾಡಬೇಕು. ಕೊಲೆಗಟುಕ ಫಯಾಜನ ರಕ್ಷಣೆಗೆ ಮುಂದಾದಂತೆ ಮುಖ್ಯಮಂತ್ರಿ, ಗೃಹ ಮಂತ್ರಿಗಳ ಹೇಳಿಕೆಯನ್ನ ನೀಡುತ್ತಿದ್ದಾರೆ. ತಪ್ಪಿತಸ್ಥ ಆರೋಪಿಗೆ ತಕ್ಕ ಶಿಕ್ಷೆ ನೀಡುತ್ತೇವೆ ಎಂಬ ಹೇಳಿಕೆ ಆಡಳಿತ ಪಕ್ಷದಿಂದ ಬರದೇ ಇರುವುದು ದೈವದ ಸಂಗತಿಯಾಗಿದೆ ಎಂದರು.
ಯಾಕಂದ್ರೆ ಅವಳು ಎಲ್ಲರೂ ಇಡೀ ಸಮಾಜದ ಮಗಳು, ಬರೀ ಹಿರೇಮಠ ನಿರಂಜನ್ ಹಿರೇಮಠರ ಮಗಳಿಗೆ ಆಗಿದೆ ಅಂತ ಅಷ್ಟೇ ಅನ್ಕೋಬಾರ್ದು ನಾವು. ನಾಳೆ ಯಾರಿಗೆ ಬೇಕಾದ್ರೂ ಆಗ್ಬೋದು ಈ ರೀತಿಯಾದಂಥ ಘಟನೆಗಳು. ಹೀಗಾಗಿ ಇಡೀ ನಾಗರಿಕ ಸಮಾಜ ಅವರಿಗೆ ಒಂದು ಶ್ರದ್ಧಾಂಜಲಿಯನ್ನು ಅರ್ಪಿಸಬೇಕು. ಮತ್ತು ನಾಳೆ ಮುದ್ದೇಬಿಹಾಳ ನಗರದಲ್ಲಿ ಸ್ವಯಂ ಪ್ರೇರಣೆಯಿಂದ, ಯಾರಿಗೂ ಒತ್ತಾಯ ಇಲ್ಲ, ಇದು ಮುದ್ದೇಬಿಹಾಳ ನಗರದಲ್ಲಿ ಮಧ್ಯಾಹ್ನ ಶ್ರದ್ಧಾಂಜಲಿ ಸಭೆ ಮುಗಿಯುವವರೆಗೆ ಹತ್ತು ಗಂಟೆಗೆ ಸಭೆ ಪ್ರಾರಂಭ ಆಗ್ತದೆ, ಹನ್ನೊಂದು ಹನ್ನೆರಡು ಗಂಟೆ ಮುಗೀತದೆ. ಮುಗಿಯೋವರೆಗೆ ನಮ್ಮೆಲ್ಲ ವ್ಯಾಪಾರಸ್ಥ ಬಂಧುಗಳು ಸ್ವಯಂ ಪ್ರೇರಣೆಯಿಂದ ತಮ್ಮ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಅವಳಿಗೆ ನ್ಯಾಯ ಕೊಡಬೇಕು ಅಂತಕ್ಕಂಥ ಏನು ಧ್ವನಿ ಇದೆ ನಾಗರಿಕ ಸಮಾಜದ ಧ್ವನಿಗೆ ನೀವೆಲ್ಲರೂ ಕೂಡ ಧ್ವನಿಗೂಡಿಸ್ಬೇಕು ಅಂತಕ್ಕಂಥ ವಿನಂತಿಯನ್ನ ವಿಶೇಷವಾಗಿ ಹಿಂದೂ ಪರಿವಾರದ ವತಿಯಿಂದ ಮತ್ತು ಎಲ್ಲ ಹಿಂದೂ ಸಂಘಟನೆಗಳು, ನಾಳೆ ಬಜರಂಗ ದಳ ಇರ್ಬೋದು, ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಹಿಂದೂ ಜಾಗರಣ ಸಮಿತಿಗಳಿರ್ಬೋದು, ಅವರೆಲ್ಲರೂ ಕೂಡ ಭಾಗವಹಿಸ್ತಾರೆ. ಮತ್ತು ನಮ್ಮೆಲ್ಲ ನಾಗರಿಕ ಸಮಾಜ, ನಮ್ಮ ವ್ಯಾಪಾರಸ್ಥ ಬಂಧುಗಳು, ಇಡೀ ಮುದ್ದೇಬಿಹಾಳದ ನಗರದ ಎಲ್ಲ ನಾಗರಿಕ ಬಂಧುಗಳು ಇದಕ್ಕೆ ಬೆಂಬಲವನ್ನು ಕೊಡಬೇಕು. ಮತ್ತು ಈ ರೀತಿಯಾದಂಥ ಘಟನೆಗಳು ಆಗಬಾರದು, ಆಗದ ರೀತಿಯಲ್ಲಿ ಶಿಕ್ಷೆ ಆಗಬೇಕು ಅನ್ನೋದನ್ನು ಒತ್ತಾಯಿಸಿ ನಾಳೆ ರಾಘವೇಂದ್ರ ಕಲ್ಯಾಣ ಮಂಟಪದಲ್ಲಿ ಬೆಳಗ್ಗೆ ಹತ್ತು ಗಂಟೆಗೆ ಒಂದು ಶ್ರದ್ಧಾಂಜಲಿ ಸಭೆಯನ್ನು ಏರ್ಪಡಿಸಲಾಗಿದೆ. ಮತ್ತು ಅದರ ಜೊತೆಗೆ ಅಲ್ಲಿ ಈ ಲವ್ ಜಿಹಾದ್ ಅಂದ್ರೇನು, ಯಾವ ರೀತಿಯಾಗಿ ಇದು ಹಬ್ತಾ ಇದೆ ನಮ್ಮಲ್ಲಿ, ಅದನ್ನು ಅದ್ರ ಬಗ್ಗೆ ನಮ್ಮ ಹಿಂದೂ ಸಮಾಜದ ಕುಟುಂಬಗಳು ಯಾವ ರೀತಿ ಜಾಗೃತಿಯನ್ನು ವಹಿಸಬೇಕು ಅನ್ನೋದ್ರ ಬಗ್ಗೆ ವಿಶೇಷವಾಗಿ ಎಲ್ರಿಗೂ ಕೂಡ ಒಂದು ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಒಂದು ಜಾಗೃತ ಸಭೆ, ಶ್ರದ್ಧಾಂಜಲಿ ಜೊತೆಗೆ ಈ ಒಂದು ಜಾಗೃತಿ ಸಭೆಯನ್ನು ಕೂಡ ಮಾಡ್ತಕ್ಕಂಥ ಕೆಲಸವನ್ನು ನಾಳೆ ನಮ್ಮ ಹಿಂದೂ ಪರಿವಾರದ ಎಲ್ಲ ಒಕ್ಕೂಟಗಳ ವತಿಯಿಂದ ಹಮ್ಮಿಕೊಳ್ತಕ್ಕಂಥ ಕೆಲಸ ನಾವೆಲ್ಲರೂ ಸೇರಿ ಮಾಡಿದ್ದೇವೆ. ಇದು ಯಾವುದೂ ಕೂಡ ರಾಜಕೀಯ ಸಭೆ ಅಲ್ಲ, ಇದನ್ನು ಕೂಡ ನಾನು ಸ್ಪಷ್ಟಪಡಿಸ್ತೇನೆ. ಇದರಲ್ಲಿ ಯಾವುದೂ ರಾಜಕೀಯ ಭಾಷಣಗಳು ಇರೋದಿಲ್ಲ. ಅಲ್ಲಿ ಅವ್ರ ಕುಟುಂಬಕ್ಕೆ ನ್ಯಾಯ ಕೊಡಬೇಕು. ವಿಶೇಷವಾಗಿ ನಿರಂಜನ್ ಹಿರೇಮಠ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದವರು. ವಾಸ್ತವಿಕವಾಗಿ ಆ ಪಕ್ಷದ ಎಲ್ಲ ನಾಯಕರು ಇಡೀ ರಾಜ್ಯದಲ್ಲಿ ಖಂಡನೆ ಮಾಡಬೇಕಾಗಿತ್ತು, ಆದರೆ ಇವತ್ತಿಗೆ ಕೂಡ ಖಂಡನೆ ಆಗಿಲ್ಲ. ಕೊಲೆಗಡಕನನ್ನು ರಕ್ಷಣೆ ಮಾಡ್ತಕ್ಕಂಥ ಮುಖ್ಯಮಂತ್ರಿ, ಗೃಹ ಮಂತ್ರಿಗಳ ಹೇಳಿಕೆ ಬಿಟ್ಟರೆ ಅದನ್ನು ಖಂಡಿಸಿ ಅವನಿಗೆ ಉಗ್ರವಾದ ಶಿಕ್ಷೆಯನ್ನು ಮುಂದಿನ ಎರಡು ತಿಂಗಳು ಮೂರು ತಿಂಗಳಲ್ಲಿ ಸ್ಪೆಷಲ್ ಟ್ರಯಲ್ ಮಾಡಿ ಮಾಡ್ತೀವಿ, ನಮ್ಮ ಸರ್ಕಾರ ಅದಕ್ಕೆ ಬದ್ಧವಾಗಿದೆ ಅಂತಕ್ಕಂಥದ್ದನ್ನು ಯಾವುದೇ ಹೇಳಿಕೆಗಳನ್ನು ಆಡಳಿತ ಪಕ್ಷದಿಂದ ಬರದೇ ಇರತಕ್ಕಂಥದ್ದು ದುರ್ದೈವ. ಅದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಖಂಡಿಸ್ತೇನೆ. ಮತ್ತು ಇನ್ನಾದರೂ ಕೂಡ ಸರ್ಕಾರ ಎಚ್ಚೆತ್ತುಕೊಡ್ಬೇಕು ಮತ್ತು ಇದಕ್ಕೆ ಎಲ್ಲ ನಮ್ಮ ವ್ಯಾಪಾರಸ್ಥರು ಬಂಧುಗಳು ಇದಕ್ಕೆ ಸಹಕಾರ ಕೊಡಬೇಕು ಅಂತ ಹೇಳಿ ನಾನು ಮುದ್ದೇಬಿಹಾಳ ನಗರದ ಎಲ್ಲ ವ್ಯಾಪಾರಸ್ಥ ಬಂಧುಗಳಿಗೆ ವಿನಂತಿ ಮಾಡ್ತೇನೆ. ಮತ್ತು ಇನ್ನೊಮ್ಮೆ ರಿಪೀಟ್ ಮಾಡ್ತೇನೆ, ಫೋರ್ಸ್ ಇಲ್ಲ, ಆದರೆ ನಮ್ಮ ಧರ್ಮ ಅಂತ ನಾವು ಅಂದ್ಕೊಂಡಿದ್ದೀನಿ. ನಾವೆಲ್ಲರೂ ಕೂಡ ಏನು ಇಲ್ಲಿ ಕೂತಿದ್ದೀವಿ, ಎಲ್ರಿಗೂ ಕೂಡ ಕುಟುಂಬ ಇದೆ, ನಮ್ಮ ಮಕ್ಕಳಿದ್ದಾರೆ, ದಿನ ಕಾಲೇಜುಗಳಿಗೆ ಹೋಗ್ತಾರೆ. ಆ ಹೋಗ್ತಕ್ಕಂಥ ಮಕ್ಕಳಿಗೆ ಇವತ್ತು ಧೈರ್ಯ ಇಲ್ದಂಗೆ ಆಗಿದೆ. ವಿಶೇಷವಾಗಿ ಮುದ್ದೇಬಿಹಾಳದಲ್ಲಿ ಇಲ್ಲಿಂದ ಹೊರಟ್ರೆ ಎರಡು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು ಡೈಲಿ. ನಾನೀಗಾಗಲೇ ಪೊಲೀಸ್ ಪೊಲೀಸ್ ಇಲಾಖೆ ಗಮನಕ್ಕೂ ತಂದಿದ್ದೇನೆ. I teasing ಆಗ್ತಕ್ಕಂಥದ್ದಾಗಲಿ, ಏನೋ ಮ- ಹೆಣ್ಮಕ್ಳು ನಡ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಮೋಟರ್ ಬೈಕ್ನಲ್ಲಿ I tease ಮಾಡುವಂಥದ್ದು ಕೆಲವು ಘಟನೆಗಳೇನು ನಡೆದಿದ್ದಾವೆ. ಅದನ್ನು ನಾನು ಗಮನಕ್ಕೆ ಬಂದಾಗ ತಕ್ಷಣ ಪೊಲೀಸ್ ಆಫೀಸರ್ ಗಮನಕ್ಕೂ ತಂದಿದ್ದೇನೆ. ಆ ರೀತಿ ಘಟನೆಗಳು ನಮ್ಮಲ್ಲಿ ಕೂಡ ಯಾವುದೇ ಕಾರಣಕ್ಕೂ ಆಗಬಾರ್ದು ಅಂದರೆ ನಾವು ಈಗಲೇ ನಾವು ಜಾಗೃತಿ ವಹಿಸ್ತಕ್ಕಂಥ ಕೆಲಸ ಮಾಡಬೇಕಾಗ್ತದೆ ಮತ್ತು ನಮ್ಮ ಎಲ್ಲ ಸಮಾಜದಲ್ಲಿ ಅದನ್ನು ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಮಾಡಬೇಕಾಗ್ತದೆ ಅನ್ನೋ ದೃಷ್ಟಿಯಿಂದ ಈ ಒಂದು ಜಾಗೃತಿ ಸಭೆಯನ್ನು ಕೂಡ ಮಾಡ್ತಾ ಇದ್ದೇವೆ.
ರಾಜ್ಯದಲ್ಲಿ ಲವ್ ಜಿಹಾದ್ ಹಿಂದೂ ವಿದ್ಯಾರ್ಥಿನಿಯರನ್ನ, ಮಹಿಳೆಯರನ್ನ ಗುರಿಯಾಗಿಸಿಕೊಂಡು ವ್ಯವಸ್ಥಿತ ಸಂಚು ರೂಪಿಸಲಾಗಿದೆ. ಇದನ್ನ ತಡೆಯಲು ಸರ್ಕಾರ ಕ್ರಮವನ್ನ ಕೈಗೊಳ್ಳಬೇಕು ಮತ್ತು ಹಿಂದೂ ಸಮಾಜ ಈ ಕುರಿತು ಪ್ರತಿ ಊರಲ್ಲಿ ಜಾಗೃತಿ ಮೂಡಿಸುವ ಕೆಲಸವನ್ನ ಮಾಡಬೇಕು. ಮಳವಳ್ಳಿ ಗ್ರಾಮದಲ್ಲಿ ದಲಿತ ವಿವಾಹಿತ ಮಹಿಳೆಗೆ ಸರ್ಕಾರಿ ನೌಕರಿಯ ಆಮಿಷವನ್ನ ನೀಡಿ ಮುಸ್ಲಿಂ ಧರ್ಮಕ್ಕೆ ಮತಾಂತರ ಆಗುವಂತೆ ಒತ್ತಾಯ ಮಾಡುತ್ತಿರುವ ಬಗ್ಗೆ ಮಾಧ್ಯಮದಲ್ಲಿ ವರದಿಯಾಗಿದೆ. ವಿದ್ಯಾರ್ಥಿನಿ ನೇಹಾ ಹಿರೇಮಠಗೆ ಒಂಬತ್ತು ಬಾರಿ ಎಲ್ಲ ಹದಿನಾಲ್ಕು ಬಾರಿ ಇರಿದು ಕೊಲೆಯನ್ನ ಮಾಡಲಾಗಿದೆ. ನೇಹಾ ಹಿರೇಮಠ ಪರಿವಾರಕ್ಕೆ ನ್ಯಾಯ ಸಿಗಬೇಕು. ಆರೋಪಿ ಫಯಾಜ್ನನ್ನ ವಿದ್ಯಾರ್ಥಿಗಳು ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಈವರೆಗೆ ತನಿಖೆ ಪಂಚನಾಮೆ ಮಾಡಿಲ್ಲ. ನೇಹಾ ಹಿರೇಮಠ ಬಗ್ಗೆ ಸುಳ್ಳು ಸುದ್ದಿ ಸರ್ಕಾರ ಹರಡುತ್ತಿದೆ ಎಂದು ಆರೋಪಿಸಿದರು.
ವಿದ್ಯಾರ್ಥಿಗಳು ಹಿಡಿದು ಕೊಟ್ಟಿರೋದು, ಅವನು ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಒಪ್ಸಾದ್ಮೇಲೆ ಒಂದು ಎನ್ಕ್ವೈರಿ ಆಗಿಲ್ಲ, ಅವನ್ನ ಸ್ಪಾಟಿಗೆ ಕರ್ಕೊಂಡು ಬಂದಿಲ್ಲ, ಏನೂ ಆಗಿಲ್ಲ, ಪಂಚನಾಮ ಆಗಿಲ್ಲ, ಏನೇನೂ ಆಗಿಲ್ಲ. ಅವ್ನು ಸೀದಾ ಕರ್ಕೊಂಡೋಗಿ ಅವನಿಗೆ ಜೈಲಲ್ಲಿ ಇಟ್ಟಿದ್ದಾರೆ, ಅವನಿಗೆ ಕುಟುಂಬಕ್ಕೆ ರಕ್ಷಣೆ ಕೊಟ್ಟಿದ್ದಾರೆ ಪೊಲೀಸ್ನವರು. ಇದು ಯಾವುದೂ ಕೂಡ ತನಿಖೆ ಆಗದೇನೆ ತಕ್ಷಣ ಡಿಸಿಷನ್ಗೆ ಬರ್ತಾರೆ. ಗೃಹ ಮಂತ್ರಿ ಪರಮೇಶ್ವರ್ ಮತ್ತು ಮುಖ್ಯಮಂತ್ರಿಗಳು ಹೇಳಿಕೆ ಕೊಡ್ತಾರೆ, ಇದು ವೈಯಕ್ತಿಕ ಕಾರಣಕ್ಕೆ ಲವ್ ಫೇಲ್ಯೂರಿಂದ ಆಗಿರೋದು, ಇದು ಸತ್ಯ ಅಂತಕ್ಕಂಥ ಮಾತನ್ನ ಜನರ ಮುಂದೆ ಜನರಿಗೆ ಸುಳ್ಳು ಹೇಳ್ತಕ್ಕಂಥ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ಇಡೀ ಕರ್ನಾಟಕದ ನಾಗರಿಕ ಸಮಾಜ, ವಿಶೇಷವಾಗಿ ಹಿಂದೂ ಸಮಾಜದ ಎಲ್ಲ ಸಂಘಟನೆಗಳು ಕರ್ನಾಟಕಾದ್ಯಂತ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಏನಂತ ಅವ್ರು ಎರಡೇ ಬಹಳ ಕುಟುಂಬದ ಬೇಡಿಕೆ ಏನಿದೆ ಮತ್ತು ಸಮಾಜದ ಬೇಡಿಕೆನೂ ಅದೇ ಇರೋದು. ಏನು ಅಂದರೆ ಅವನಿಗೆ ಕೂಡಲೇ ಮೂರು ತಿಂಗಳಲ್ಲೋ ಆರು ತಿಂಗಳಲ್ಲೇ ವಿಶೇಷ ಟ್ರಯಲ್ ಮಾಡಬೇಕು. ಟ್ರಯಲ್ ಮಾಡಿ ಒಂದು ವಿಶೇಷ ಕೋರ್ಟನ್ನು ಕಾಲ್ ಮಾಡಬೇಕು ಸರ್ಕಾರ. ಟ್ರಯಲ್ ಮಾಡಿ ಅವನಿಗೆ ಗಲ್ಲು ಶಿಕ್ಷೆ ಕೊಡಬೇಕು, ಇಲ್ಲ ಎನ್ಕೌಂಟರ್ ಮಾಡಿ ಸಾಯಿಸಬೇಕು ಅಂತಕ್ಕಂಥದ್ದು ಇಡೀ ಸಮಾಜದ, ಇಡೀ ರಾಜ್ಯದ ಜನರ ಒಕ್ಕೊರಲಿನ ಒತ್ತಾಯ ಇದು. ಅವ್ರ ಕುಟುಂಬದ್ದು ಹೌದು, ಎಲ್ಲ ಸಂಘಟನೆಗಳದ್ದು, ನಾಗರಿಕ ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ ಆ ಕೊಲೆ ಮಾಡಿರ್ತಕ್ಕಂಥ ರೀತಿ ನಾನು ಇವತ್ತು ಮಾಧ್ಯಮದಲ್ಲಿ ಟಿ ವಿನಲ್ಲಿ ನೋಡ್ತಾ ಇದ್ದೆ. ನಾನು ಆ ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಭಾಳಷ್ಟು ಜನರಿಗೆ ಏನಿತ್ತು ಅಂದರೆ ಎಂಟು ಬಾರಿ ಒಂಬತ್ತು ಬಾರಿ ಇರಿದು ಕೊಂದಿದ್ದಾನೆ ಅಂತೇಳಿ. ಆದರೆ ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಬಂದಿರೋದು ಹದಿನಾಲ್ಕು ಬಾರಿ ಇರಿದಿದ್ದಾನೆ ಅಂತ. ಹದಿನಾಲ್ಕು ಬಾರಿ ಇರಿದಿರ್ತಕ್ಕಂಥದ್ದು ಅದು ಕುತ್ತಿಗೆ ಮತ್ತು ಹೃದಯ ಭಾಗಕ್ಕೆ. ಯೂಶ್ವಲಿ ಯಾವುದೇ ಒಂದು ಪ್ರೀತಿ ಇದ್ದು ಫೇಲ್ಯೂರ್ ಆಗಿದ್ದರೆ ಯಾರನ್ನು ಕೊಲೆ ಮಾಡ್ತಕ್ಕಂಥ ನಾನಂತೂ ಎಲ್ಲಿ ನೋಡಿಲ್ಲ. ಇದನ್ನ ಸ್ಪಷ್ಟವಾಗಿ ಎಲ್ಲ ಆ್ಯಂಗಲ್ಗಳಲ್ಲಿ ತನಿಖೆ ಮಾಡಬೇಕು ಅಂತಕ್ಕಂಥದ್ದು ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ನಾಗರಿಕ ಸಮಾಜದ ಒಂದು ಬೇಡಿಕೆ ಆಗಿರ್ತಕ್ಕಂಥದ್ದು. ಎಲ್ಲ ಆ್ಯಂಗಲಲ್ಲಿ ತನಿಖೆ ಆಗಲಿ, ಅವರು ಹೇಳಿರ್ತಕ್ಕಂಥದ್ದು ಆ್ಯಂಗಲಲ್ಲಿ ತನಿಖೆ ಆಗಲಿ, ಲವ್ ಜಿಹಾದ್ ಸಂಘಟನೆಗಳೇನು ಕೆಲಸ ಮಾಡ್ತಾ ಇದ್ದೇವೆ ಅನ್ನೋದ್ರ ಬಗ್ಗೆನೂ ಕೂಡ ತನಿಖೆ ಆಗಲಿ. ಯಾಕಂದ್ರೆ ಈ ಘಟನೆ ಅನೇಕ ಕರಾವಳಿ ಭಾಗದಲ್ಲಿ ನಡೀತಿತ್ತು ಮೊದಲು, ಆದರೆ ಇವತ್ತು ಉತ್ತರ ಕರ್ನಾಟಕ ಭಾಗಕ್ಕೂ ಬಂದಿದೆ. ಅದು ಒಂದೇ ಅನ್ಕೋಬೇಡಿ, ಅದೇ ಮನವಳ್ಳಿ ಊರಲ್ಲಿ ಇನ್ನೊಂದು ಘಟನೆ ಆಗಿದೆ, ಅದು ಕೂಡ ಟಿ ವಿನಲ್ಲಿ ಬಂದಿದೆ, ಇವತ್ತು ಪತ್ರಿಕೆಯಲ್ಲಿದೆ, ಭಾಳಷ್ಟು ಜನ ಎಲ್ಲ ಪತ್ರಿಕೆಗಳಲ್ಲಿ ಬಂದಿರತಕ್ಕಂಥದ್ದು. ಮನವಳ್ಳಿಯಲ್ಲಿ ಇನ್ನೊಂದೊಬ್ಬ ದಲಿತ ಸಮುದಾಯದ ಹೆಣ್ಣು ಮಗಳು, ಅವಳು ಮದುವೆ ಆಗಿದೆ, ಒಂದು ಅಂಗಡಿ ನಡು ನಡು ಇಟ್ಕೊಂಡು ಜೀವನ ಮಾಡ್ತಕ್ಕಂಥ ಹೆಣ್ಮಗಳ ಮೇಲೆ ಅವಳನ್ನು ಪುಸಲಾಯಿಸಿ ಸರ್ಕಾರಿ ನೌಕರಿ ಕೊಡಿಸ್ತೀನಿ ಅಂತ ಹೇಳಿ ಅವಳನ್ನು ಬೇರೆ ದಾರಿಗೆ ಉಪಯೋಗಿಸ್ಕೊಂಡು ವಿಡಿಯೋ ಮಾಡಿ, ಗಂಡನಿಂದ ದೂರ ಆಗು, ನೀನು ಬುರ್ಕಾ ಹಾಕ್ಕೊಂಡು ಐದು ಸಾರಿ ದಿನಕ್ಕೆ ನಮಾಜ್ ಮಾಡಬೇಕು, ಮತಾಂತರ ಮಾಡಬೇಕು ಅಂತೇಳಿ ಒತ್ತಾಯ ಮಾಡಿದ್ದಾರೆ ಅಂತಕ್ಕಂಥದ್ದು, ಮತ್ತು ಅದಕ್ಕೆ ತಿಂಗಳಾನುಗಟ್ಟಲೆ ಟಾರ್ಚರ್ ಕೊಟ್ಟಿರ್ತಕ್ಕಂಥದ್ದು, ಯಾರ್ಯಾರು ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ಸಮೇತ ಇವತ್ತು ಕೇಸ್ ಫೈಲ್ ಆಗಿದೆ. ಏಳು ಜನರ ಮೇಲೆ ಕೇಸ್ ಫೈಲ್ ಆಗಿರ್ತಕ್ಕಂಥದ್ದು. ಸೊ ಈ ರೀತಿಯಾದಂಥ ಘಟನೆಗಳು ಕರ್ನಾಟಕದಲ್ಲಿ ಪದೇ ಪದೇ ಆಗಬಾರ್ದು ಅಂದರೆ, ಈಗ ಆಗಿರ್ತಕ್ಕಂಥದ್ದೇನು ಆ ಹೆಣ್ಮಗಳಿಗೆ ಹತ್ಯೆ ಆಗಿದೆ, ಹತ್ಯೆ ಮಾಡಿದಂಥ ವ್ಯಕ್ತಿಗೆ ಅತ್ಯಂತ ಕ್ರೂರವಾದಂಥ ಕಠಿಣವಾದಂಥ ಶಿಕ್ಷೆ ಕೊಡಬೇಕು ಅಂತಕ್ಕಂಥ ಆಗ್ರಹ ಒಂದು ಕಡೆ. ಇಲ್ಲಿವರೆಗೆ ಅನೇಕ ಹತ್ಯೆಗಳಾಗಿದೆ. ಆ ಹತ್ಯೆಗಳ ಹಿಂದೆ ಒಂದಲ್ಲ ಒಂದು ಕೈವಾಡ ಇದೆ. ಈ ಒಂದು ನೇಹಾ ಹಿರೇಮಠರನ್ನ ಕೊಲೆ ಹಿಂದೆ ಇರತಕ್ಕಂಥ ಸಂಘಟನೆ, ಲವ್ ಜಿಹಾದ್ ಸಂಘಟನೆಗಳನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಮುಖ್ಯಮಂತ್ರಿಗಳೇನು ಮಾಡ್ತಾ ಇದ್ದೀರಿ, ಇದು ಸರಿಯಾದಂಥ ಕ್ರಮ ಅಲ್ಲ. ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೇವೆ. ಈಗಾಗಲೇ ನಿನ್ನೆ ರಾಷ್ಟ್ರೀಯ ಅಧ್ಯಕ್ಷರು, ಬಿ ಜೆ ಪಿ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ನಡ್ಡಾಜಿ ಅವರು ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ಅವ್ರ ಕುಟುಂಬದವ್ರು ಹೇಳಿದ್ದು, ನಿಮಗೆ ಸಂಪೂರ್ಣವಾಗಿ ತನಿಖೆ ಮಾಡೋಕ್ಕಾಗದೆ ಹೋದರೆ ಸಿ ಬಿ I ಕೊಡ್ತಕ್ಕಂಥ ಕೆಲಸ ಮಾಡಿ. ಸ್ವತಃ ನಿರಂಜನ್ ಹಿರೇಮಠ ಅವರು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಹತ್ರ ಅವ್ರ ಕುಟುಂಬದ ಸಲಹೆ ಮೇರೆಗೆ ಸಿ ಬಿ I ತನಿಖೆಯನ್ನು ಕೂಡ ಮಾಡೋದಕ್ಕೆ ನಾವು ರೆಡಿ ಇದ್ದೇವೆ. ರಾಜ್ಯ ಸರ್ಕಾರ ಅದನ್ನು ಸಿ ಬಿ ಐ ವಹಿಸಲಿ ಅಂತಕ್ಕಂಥ ಮಾತನ್ನು ಕೂಡ ಈಗಾಗಲೇ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಹೇಳಿದ್ದಾರೆ. ಅದನ್ನು ಕೂಡ ನಾನು ಅದಕ್ಕೆ ಪೂರಕವಾಗಿ ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಿಮಗೆ ತನಿಖೆ ಮಾಡ್ತಕ್ಕಂಥ ಯೋಗ್ಯತೆ ಇಲ್ಲ ಅಂದಮೇಲೆ ಇದನ್ನು ಖಂಡಿತವಾಗಲೂ ಕೂಡ ಸಿ ಬಿ I ವಹಿಸ್ತಕ್ಕಂಥ ಕೆಲಸ ಮಾಡಿ. ಯಾಕೆ ಅಂದರೆ ಲಾಸ್ಟ್ ಸಿ ಬಿ ಐದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನ್ಯಾಯ ಕೊಡ್ತಕ್ಕಂಥ ಸಾಧ್ಯತೆ ಇದೆ. ಅದಕ್ಕೆ ಉದಾಹರಣೆ ಹೇಳ್ತೀನಿ ನಿಮಗೆ. ಮೊನ್ನೆ ನಡೆದಿರ್ತಕ್ಕಂಥ ರಾಮೇಶ್ವರ್ ಕೆಫೆಯಲ್ಲಿ ನಡೆದಿರ್ತಕ್ಕಂಥ ಬಾಂಬ್ ಬ್ಲಾಸ್ಟಲ್ಲಿ ಇದೇ ಸರ್ಕಾರದ ಉಪಮುಖ್ಯಮಂತ್ರಿಗಳು ಇದು ಹೋಟೆಲ್ ಉದ್ಯಮಿಗಳ ಮಧ್ಯೆ ನಡೆದಿರ್ತಕ್ಕಂಥ ವೈರತ್ವದಲ್ಲಿ ಆಗಿರ್ತಕ್ಕಂಥ ಕೊಲೆ ಅಂತ ಹೇಳಿದರು. ಆದರೆ ನಲವತ್ತೆಂಟು ಗಂಟೆಗಳ ನಂತರ ಅವನು ತಪ್ಪಿಸ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟು ಆಮೇಲೆ ಎನ್ ಐ ಎಗೆ ಒಪ್ಪಿಸಿದರು, ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿಗೆ. ಅದಕ್ಕೆ ಒಪ್ಪಿಸಿದ ಸುಮಾರು ಒಂದು ಒಂದೂವರೆ ತಿಂಗಳಲ್ಲಿ ಅವ್ರನ್ನ ಅರೆಸ್ಟ್ ಮಾಡಿ ಅವ್ರನ್ನ ಹೆಡೆಮುರಿ ಕಟ್ತಕ್ಕಂಥ ಕೆಲಸ ಈಗಾಗಲೇ ಕೇಂದ್ರದ ಏಜೆನ್ಸಿಗಳು ಮಾಡಿದ್ದಾವೆ. ನಿನ್ನೆ ನಾನು ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ, ಆ ಬ್ಲಾಸ್ಟ್ಗೂ ಮತ್ತು ಪಾಕಿಸ್ತಾನದ ಒಬ್ಬ ಕರ್ನಲ್ ಅದನ್ನು ಹ್ಯಾಂಡಲ್ ಮಾಡ್ತಾ ಇದ್ದ ಅಂತಕ್ಕಂಥದ್ದು ಲಿಂಕ್ ಇದೆ ಅನ್ನೋದನ್ನ ಮಾಧ್ಯಮಗಳು ಬಿತ್ತರಣೆ ಮಾಡ್ತಿದ್ದಾರೆ. ಗಮನ ನಾವತ್ತೇ ಹೇಳಿದ್ರು, ಭಯೋತ್ಪಾದಕ ಕೃತ್ಯ ಅಂತ ಹೇಳಿದಾಗ ಬೆಂಗಳೂರಿನ ಹೆಸರನ್ನು ಹಾಳು ಮಾಡೋದಕ್ಕೆ ಹೇಳ್ತಾ ಇದ್ದಾರೆ ಅಂತ ಹೇಳಿ ನಮ್ಸ್ಕೊಂಡು ಹೋದ್ಮೇಲೆ ಎನ್ ಐ ಎ ಕೊಟ್ಟರು. ಎನ್ ಐ ಎ ಹಿಡಿದಾದ್ಮೇಲೆ ಈಗ ಅದು ಇನ್ವೆಸ್ಟಿಗೇಷನ್ ಅಲ್ಲಿ ಗೊತ್ತಾಗ್ತಾ ಇದೆ, ಮಂಗಳೂರಿನಲ್ಲಿ ಆಗಿರ್ತಕ್ಕಂಥ ಕುಕ್ಕರ್ ಬಾಂಬ್ ಬ್ಲಾಸ್ಟು ಮತ್ತು ರಾಮೇಶ್ವರ ಕೆಫೆಯಲ್ಲಿ ಆಗಿರ್ತಕ್ಕಂಥ ಬಾಂಬ್ ಬ್ಲಾಸ್ಟು ಇದೆಲ್ಲದಕ್ಕೂ ಲಿಂಕ್ ಇರ್ತಕ್ಕಂಥ ಒಬ್ಬ ಪಾಕಿಸ್ತಾನದ ಒಬ್ಬ ವ್ಯಕ್ತಿ ಕರ್ನಲ್ ಇದನ್ನ ಪೂರ ಹ್ಯಾಂಡಲ್ ಮಾಡ್ತಾ ಇದ್ದ ಅಂತಕ್ಕಂಥದ್ದು ಕನ್ನಡ ಮಾಧ್ಯಮಗಳಲ್ಲಿ ನಾನು ಟಿ ವಿನಲ್ಲಿ ನೋಡಿರೋದನ್ನು ನಿಮ್ಗೆ ಹೇಳ್ತಾ ಇದ್ದೆ.
ಪಟ್ಟಣದ ವ್ಯಾಪಾರಸ್ಥರ ಪರವಾಗಿ ವಾಸುದೇವ್ ಶಾಸ್ತ್ರಿ, ವಿಕ್ರಮ್ ಓಸ್ವಾಲ್, ಶರಣು ದೇಗ್ನಾಳ್ ಮಾತನಾಡಿ, ನೇಹಾ ಹಿರೇಮಠ ಶ್ರದ್ಧಾಂಜಲಿ ಸಭೆಯ ಮುಗಿಯುವವರೆಗೆ ನಮ್ಮ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಸಭೆಯಲ್ಲಿ ಭಾಗವಹಿಸುತ್ತೇವೆ ಎಂದು ವ್ಯಾಪಾರಸ್ಥರ ಪರವಾಗಿ ಬಂದ್ಗೆ ಬೆಂಬಲವನ್ನು ಸೂಚಿಸಿದರು. ದಲಿತ ಮುಖಂಡ ಹರೀಶ್ ನಾಟಿಕರ್, ಬಸವರಾಜ್ ಪೂಜಾರಿ ಈ ವೇಳೆ ಮಂಗಳವಾರ ಬಂದ್ಗೆ ನಮ್ಮ ಬೆಂಬಲವಿದೆ, ಸಭೆಯಲ್ಲಿ ಭಾಗವಹಿಸುವುದಾಗಿ ತಿಳಿಸಿದರು. ಪಟ್ಟಣದ ಎಲ್ಲಾ ವ್ಯಾಪಾರಸ್ಥರು ಸಹ ಬಂದ್ಗೆ ಬೆಂಬಲವನ್ನ ವ್ಯಕ್ತಪಡಿಸಿದರು.
ಹನ್ನೆರಡು ಗಂಟೆವರೆಗೆ ಒಂದು ಶ್ರದ್ಧಾಂಜಲಿ ಸಭೆಯನ್ನು ಏನು ಹಮ್ಮಿಕೊಂಡಿದ್ದೀವಿ. ನಾ ಎಲ್ಲ ವ್ಯಾಪಾರಸ್ಥರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಸ್ವಯಂ ಪ್ರೇರಿತವಾಗಿ ಇದು ನಮ್ಮ ಕುಟುಂಬದ್ದೇ ಒಂದು ಘಟನೆ ಅಂತ ತಿಳ್ಕೊಂಡು ಪ್ರತಿಯೊಬ್ಬರು ಇದಕ್ಕೆ ಸಾಥ್ ಕೊಡ್ಬೇಕಂತ ನಂದು ಒಂದು ಕಳಕಳಿ ಮನವಿ ಅದ. ಸಾಹೇಬ್ರು ಹೇಳಿದರು ಎಲ್ಲನೂ ಏನೇನು ನಡೆದದ. ಈಗ ಲಾಸ್ಟ್ ಟೈಮಲ್ಲಿ ಹೈದರಾಬಾದ್ದೊಳಗೆ ಒಂದು ಘಟನೆ ಆಗಿತ್ತು, ಸ್ವಲ್ಪ ದಿನದೊಳಗೆ ಎನ್ಕೌಂಟ್ರ್ ಮಾಡಿದರು. ಹಂಗೇನ್ರಿ ಈ ಸರ್ಕಾರ ಒಂದು ಒಂದು ನಿರ್ದಿಷ್ಟವಾದ ಒಂದು ಕ್ರಮ ತಕ್ ತಗೊಳ್ತು ಅಂತಂದ್ರೆ ಎಲ್ಲ ನಾಗರಿಕ ಸಮಾಜಕ್ಕೆ ಏನು ಭಯ ಹುಟ್ಟದ, ಇದು ಏನು ಮಾಡ್ಲಿಕ್ಕತ್ತಾರಪ್ಪ, ನಾಲ್ಕೇ ದಿವಸದೊಳಗೆ ಇವ್ರು ನಮ್ಮನ್ನು ಮಟ್ಟ ಹಾಕ್ತಾರೆ. ಬೇರೆ ಬೇರೆ ದೇಶದೊಳಗೆ ಅದಾವ, ಏನರ ಮಾಡಿದ ತಕ್ಷಣವೇ ಅವ್ರ ಕೈ ಕಡಿದು ಕಾಲು ಕಡಿದು ರುಂಡ ತೆಗೆದು ಆ ರೀತಿ ಘಟನೆ ಬೇರೆ ದೇಶದೊಳಗೆ ಹೆಂಗೆ ಮಾಡ್ತಾರೆ, ಹಂಗೆ ನಮ್ಮಲ್ಲಿನೂ ಒಂದು ಸರ್ಕಾರ ಒಂದು ನಿರ್ದಿಷ್ಟವಾದಂಥ ಒಂದು ಇದು ತ ನಿರ್ಧಾರ ತಗೋಬೇಕು. ಇವ್ರು ಏನು ಇದು ಸಾಹೇಬ್ರು ಹೇಳಿದ್ರು ಒಂಬತ್ತು ಸಾರಿ ಚುಚ್ಚಿಲ್ಲ, ಹದಿನಾಲ್ಕು ಸಾರಿ ಚುಚ್ಚಲ್ಲ. ಪ್ರೀತಿ ಮಾಡಿದವರು ಹೆಂಗೆ ಚುಚ್ಚಲಿಕ್ಕೆ ಸಾಧ್ಯದ? ಪ್ರೀತಿ ಮಾಡಿದವರು ಪ್ರೀತಿನೇ ಮಾಡಬೇಕು, ಕೊಲೆ ಮಾಡಬಾರ್ದು. ಅದಕ್ಕೆ ನಾಳೆ ದಿವಸ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ ಎಲ್ಲ ವ್ಯಾಪಾರಸ್ಥರು ಒಂದು ಶ್ರದ್ಧಾ ಶ್ರದ್ಧಾಂಜಲಿ ಸಭೆಗೆ ಬರ್ಬೇಕಂತ ನಂದು ಕಳಕಳಿ ಮನವಿ ಅದು. ಇಲ್ಲ ಇಲ್ಲ, ಓನ್ಲಿ ಶ್ರದ್ಧಾಂಜಲಿ ಸಭೆ. ಹಾಂ,
ಅದು ಜಾಗೃತಿ ಸಭೆ ಅಷ್ಟೇ.
ಶ್ರದ್ಧಾಂಜಲಿ ಸಭೆ ಮುಗಿದ ನಂತರ ವ್ಯಾಪಾರಸ್ಥರು ಎಲ್ಲ ವ್ಯಾಪಾರ ವಹಿವಾಟು.
ನೇಹಾ ಹಿರೇಮಠ ಅವರ ಪ್ರಕರಣಕ್ಕೆ ಮುದ್ದೇಬಿಹಾಳದಿಂದ ಎಲ್ಲ ಕಿರಾಣಿ ವ್ಯಾಪಾರಸ್ಥರು ಮತ್ತು ನಾಗರಿಕ ಸಮಾಜ ನಾವು ಇದು ಖಂಡಿಸ್ತೀವಿ. ನಾಳಿನ ದಿವಸ ನಾವು ಹನ್ನೆರಡುವರೆಗೆ ಬಂದ್ ಕರೆಗೆ ನಾವೆಲ್ಲ ಸಹಕಾರ ಕೊಡ್ತೀವಿ.
ಪತ್ರಿಕಾಗೋಷ್ಠಿಯಲ್ಲಿ ವಿಶ್ವ ಹಿಂದೂ ಪರಿಷತ್ನ ತಾಲೂಕು ಅಧ್ಯಕ್ಷ ಶಿವಭೋಗಪ್ಪ ರಾಂಪುರ್, ಬಿಜೆಪಿ ಮಂಡಲ ಅಧ್ಯಕ್ಷ ಜಗದೀಶ್ ಪಂಪನ್ನವರ್, ಡಾಕ್ಟರ್ ವೀರೇಶ್ ಪಾಟೀಲ್, ಮುರುಗಪ್ಪ ಹಡಲ್ಗೇರಿ, ಗೌರಿಶಂಕರ್ ಕಲ್ಯಾಣಮಠ, ಸಿದ್ಲಿಂಗಯ್ಯ ಕಲ್ಯಾಣಮಠ, ಶಶಿ ನಾಗ್ಟನ್, ಬಾಬು ಗೋಗಿ, ನಿಂಗಣ್ಣ ಚೆಟ್ಟರ್, ಉದುಮ್ ಪಟೇಲ್, ಎಸ್ ಕೆ ದೇಶಪಾಂಡೆ, ಪರಶುರಾಮ್ ನಾಲ್ತಾಡ್, ಅಶೋಕ್ ಚಿನ್ವಾರ್, ರಾಜು ಬಳ್ಳೋಳಿ, ಸಿಎಲ್ ಬಿರಾದರ್, ರಾಜಶೇಖರ್ ಹೊಳಿ, C G Binjalbavi, Basalingappa Rakkasagi, Prabhugouda Patil, Santosh Patil, K R Kamte, Ashok Rathod, Sanjay Bagewadi, Puneeth Hipparagi, Rajashekhar Megeri, Kaveri Kambar, Preethi Kambar, C K doctor C K Shivayogimath, Girishgouda Patil Mural, Siddaraj Holi, Gowramma Hunagund, Sangamma Devaralli, Vishnu Gangapur, Shekhar Davalagi ಸೇರಿದಂತೆ ಪಟ್ಟಣದ ವ್ಯಾಪಾರಸ್ಥರು, ಹಿಂದೂಪರ ಸಂಘಟನೆಯ ಪದಾಧಿಕಾರಿಗಳು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದರು.